ನಮಸ್ಕಾರ. ಎಲ್ಲ B K P news ಚಾನಲ್ನ ವೀಕ್ಷಕರಿಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ರೀತಿ ಯುಗಾದಿ ಹಬ್ಬದಲ್ಲಿ ಕೆಲವೊಂದು ಪ್ರಮುಖ ವಿಷಯಗಳನ್ನು ತಿಳಿಸ್ಕೊಡ್ತಕ್ಕಂಥ ವಿಚಾರ ಇವತ್ತು ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಮೊದಲನೇದಾಗಿ, ನಮ್ಮ ಭಾರತ ದೇಶದಲ್ಲಿ ಎರಡು ರೀತಿಯ ಯುಗಾದಿ ಹಬ್ಬಗಳನ್ನು ಆಚರಣೆ ಮಾಡ್ತಾರೆ. ಮೊದಲನೇದಾಗಿ ಚಾಂದ್ರಮಾನ ಯುಗಾದಿ ಮತ್ತು ಎರಡನೇದಾಗಿ ಸೌರಮಾನ ಯುಗಾದಿ ಅಂತ ತಿಳಿಸ್ಕೊಡ್ತೀವಿ. ಅಂದರೆ ದಿನಾಂಕ ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ಇವತ್ತಿನ ದಿನ ನಾವೆಲ್ಲನೂ ಚಾಂದ್ರಮಾನ ಯುಗಾದಿಯನ್ನು ಆಚರಣೆ ಮಾಡ್ತೀವಿ. ಅದೇ ರೀತಿ ದಿನಾಂಕ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಅವತ್ತಿನ ದಿನ ಸೌರಮಾನ ಯುಗಾದಿಯನ್ನು ಆಚರಣೆ ಮಾಡ್ತಾರೆ. ಬನ್ನಿ ವೀಕ್ಷಕರೇ, ಇವತ್ತಿನ ದಿನ ಯುಗಾದಿ ಹಬ್ಬದ ವಿಶೇಷತೆಗಳೇನು, ದ್ವಾದಶ ಫಲಗಳೇನು, ಅಂದರೆ ದ್ವಾದಶ ರಾಶಿಗಳ ಫಲಗಳನ್ನು ತಿಳ್ಕೊಳ್ಳೋಣ. ಎಲ್ಲಕ್ಕಿಂತ ಮೊದಲು ಪಂಚಾಂಗ ಶ್ರವಣವನ್ನು ತಿಳಿದುಕೊಳ್ಳೋಣ. ಈ ಪಂಚಾಂಗ ಶ್ರವಣ ಕೇಳಿದರೆ, ಓದಿದರೆ ಅಥವಾ ತಿಳ್ಕೊಂಡ್ರೆ ಅದರ ಫಲಗಳೇನು ಅನ್ನೋ ವಿಚಾರವನ್ನು ನಾನು ನಿಮಗೆ ಇವತ್ತಿನ ದಿನ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ವೀಕ್ಷಕರೇ, ಈ ದಿನ ಅಂದರೆ ಯುಗಾದಿ ಹಬ್ಬದ ದಿನದಂದು ಬೇವು ಬೆಲ್ಲವನ್ನು ನಾವು ಸ್ವೀಕಾರ ಮಾಡ್ತೀವಿ. ಈ ಸ್ವೀಕಾರ ಮಾಡಬೇಕಾದ್ರೆ ಅಥವಾ ಯಾರಾದರೂ ಕೊಡಬೇಕಾದ್ರೆ ಕೊಡ ಕೊಡುವಂಥವರು ಮತ್ತು ಸ್ವೀಕಾರ ಮಾಡ್ತಕ್ಕಂಥವ್ರು ಇಬ್ಬರೂ ಕೂಡ ಈ ಮಂತ್ರವನ್ನು ಉಚ್ಚಾರಣೆ ಮಾಡಿ ಸ್ವೀಕಾರ ಮಾಡಿದಲ್ಲಿ ಇನ್ನೂ ಹೆಚ್ಚಿನ ಒಳ್ಳೆಯ ಫಲಗಳನ್ನು ನಾವು ನೋಡ್ಬೋದು. ಮಂತ್ರ ಹೇಗಿದೆ? ಶತ ಆಯುರ್ವಜ್ರ ದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂದಳ ಭಕ್ಷಣಂ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಅದರರ್ಥ ನೂರು ವರ್ಷಗಳ ಆಯುಷ್ಯ, ಸದೃಢವಾದಂಥ ಆರೋಗ್ಯ, ಸಕಲ ಸಂಪತ್ತುಗಳ ಪ್ರಾಪ್ತಿಗಾಗಿ, ಸಕಲಾರಿಷ್ಟ ನಿವಾರಣೆಗಾಗಿ ಬೇವು ಬೆಲ್ಲವನ್ನು ಸೇವನೆಯನ್ನು ಮಾಡ್ತಾಯಿದ್ದೀವಿ ಅಂತ ಹೇಳಿ ಇದನ್ನು ಸೇವಿಸಬೇಕು ಅನ್ನತಕ್ಕಂಥದ್ದು ಈ ಶ್ಲೋಕದ ತಾತ್ಪರ್ಯ. ಅದೇ ರೀತಿ ಇವತ್ತಿನ ಒಟ್ಟಾರೆ ವಿಚಾರದಲ್ಲಿ ಮಂಗಳವಾದಂತಹ ಶ್ಲೋಕವನ್ನು ತಿಳಿಸ್ಕೊಡ್ತಾ ನಿಮಗೆ ಮುಂದಿನ ಕಾರ್ಯಕ್ರಮಕ್ಕೆ, ಮುಂದಿನ ಇದಕ್ಕೆ ಹೋಗುವಂಥ ಸಮಯ ಹತ್ತಿರ ಬಂದಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಬ್ರಾಹ್ಮಣರು ಉತ್ತಮ ಕಾರ್ಯಕ್ರಮಗಳಲ್ಲಿ ಆಸಕ್ತರಾಗಲಿ, ಪ್ರಜಾಪಾಲಕರು ಸತ್ಯನಿಷ್ಠರಾಗಲಿ, ಎಲ್ಲ ಕುಲಗಳವರು ತಮ್ಮ ತಮ್ಮ ಕುಲದ ಕರ್ಮ ಅಂದರೆ ಧರ್ಮವಾಗಿ ತಮ್ಮ ಕುಲ ಕಸುಬುಗಳಲ್ಲಿ ಆಸಕ್ತರಾಗಲಿ, ವಂಚನೆ, ದ್ವೇಷ, ಮೋಸಗಳನ್ನು ಬಿಟ್ಟು ಸೌಹಾರ್ದಯುತವಾಗಿ ವರ್ತಿಸುವರಾಗಲಿ, ಸಕಾಲದಲ್ಲಿ ಸುವೃಷ್ಟಿ ಅಂದರೆ ಮಳೆ ಬೆಳೆ ಉಂಟಾಗಲಿ, ಎಲ್ಲ ಜನರು ಸುಖಿಗಳಾಗಿ ಬಾಳಲಿ, ಎಲ್ಲರಿಗೂ ಕೂಡ ಆ ಭಗವಂತ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಮೊದಲಿಗೆ ಕುಲದೇವರ ಸ್ತುತಿಯನ್ನು ಮಾಡೋಣ. ಸತ್ಯಾದ್ರಿರಾಮಂ ಸರಸೀರುಹಾಕ್ಷಂ ನಾಸಾಮಣಿಂ ರಾಜಿತಂ ಶಂಖಚಕ್ರಂ ಧನುರ್ಧರಂ ಸಾಯಕ ದಿವ್ಯಹಸ್ತಂ ನಮಾಮಿ ವಿಷ್ಣುಂ ಶಿರಸ ಚತುರ್ಭುಜಂ ಅಂತ ತಿಳಿಸ್ತೀವಿ. ಅದೇ ರೀತಿ ಗುರುಗಳಿಗೆ ನಮಸ್ಕಾರ ಮಾಡೋಣ. ಯಶ್ಯಾಸ್ತ್ರ ವಿಜ್ಞಾನಮಯೀಂ ತೃತೀಯಂ ದತ್ತೇ ದೃಶಂ ದರ್ಶಿತ ನೀಲಕಂಠ ಲೋಕೆ ಸಮಸ್ತ ನಾಸ್ತಿಕ ವಂದ್ಯಮೂರ್ತಿ ಜಿಯಾದ್ಗುರು ಶಂಕರ ಭಾರತೀ ತೀರ್ಥ. ವಂದನೆ, ನಮಸ್ಕಾರ. ಅದೇ ರೀತಿ ಈ ವರ್ಷದ ಅಂದರೆ ಈ ಸಂವತ್ಸರದ ಸಂವತ್ಸರ ತ್ರಯರ ಫಲವನ್ನು ನೋಡೋಣ. ಶ್ರೀ ವಿಶ್ವಾವಸು ಸಂವತ್ಸರ ಫಲ. ಶ್ಲೋಕ: ವಿಶ್ವಾವಸೌ ವಿವಿಧ ಸಸ್ಯಯುತದಾರಿತ್ರಿ ನಾನಾವಿಧ ಪ್ರಚುರತೋಯವ ಮೇಘಸಂಗೈ ನಾನಾ ವಿಧಕ್ರತುವರೇಶು ವಿಗುಷ್ಟನಾದೈ ಭಾತ್ಯಂಗವಂಗ ಮಂಗದಾನಿ ಹತಾಶ್ಚೋ ಚೋರೈ. ಅಂದರೆ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಮೇಘಗಳು ಪ್ರಬಲವಾಗಿ ಗರ್ಜಿಸುತ್ತಾ ಮಳೆಯನ್ನು ಸುರಿಸುತ್ತವೆ, ಭೂಮಿಯು ಪೈರುಗಳಿಂದ ಕಂಗೊಳಿಸುತ್ತವೆ, ಯಜ್ಞ ಯಾಗಾದಿ ಸತ್ಕಾರ್ಯಗಳು ನಡೆಯುತ್ತವೆ. ಅಂಗದೇಶ ಮಗಧ ದೇಶಗಳಲ್ಲಿ ಕಳ್ಳರಿಂದ ಜನರು ಪೀಡಿತರಾಗುತ್ತಾರೆ. ಅದೇ ರೀತಿ ಶ್ರೀ ಕಾಳಯುಕ್ತಿ ನಾಮ ಸಂವತ್ಸರ ಫಲ. ಕಾಳಯುಕ್ತಿ ಸಂವತ್ಸರದಲ್ಲಿ ರಾಜರುಗಳು ಶತ್ರು ಶತ್ರು ಭಯವಿಲ್ಲದವರಾಗಿರುತ್ತಾರೆ. ಅಂದರೆ ರಾಜರಿಗೆ ಶತ್ರುಗಳ ಭಯ ಇಲ್ಲದೇ ಇರತಕ್ಕಂತಹ ರೀತಿಯಲ್ಲಿ ವರ್ತಿಸ್ತಾರೆ. ಬ್ರಾಹ್ಮಣರು ಯಜ್ಞ ಯಾಗಾದಿ ಕಾರ್ಯಗಳಲ್ಲಿ ನಿರತರಾಗಿರುತ್ತಾರೆ. ಕೆಲವು ಕಡೆಗಳಲ್ಲಿ ಕಳ್ಳರ ಭಯವಿರುತ್ತದೆ. ಮಾರ್ಗಶೀರ್ಷಾಬ್ದ ಫಲಂ ಅಂದರೆ ಮಾರ್ಗಶಿರ ನಾಮ ಸಂವತ್ಸರದಲ್ಲಿ ಮಿಡತೆ, ಪಕ್ಷಿ, ಇಲಿ, ಮೃಗಗಳು ಇವುಗಳಿಂದ ಬೆಳೆಗಳು ನಾಶವಾಗುತ್ತವೆ. ಮಳೆ ಕಡಿಮೆ, ರೋಗ ಉಪದ್ರವಗಳು ಹೆಚ್ಚು. ಲೋಕದಲ್ಲಿ ಜನರೆಲ್ಲರೂ ಕಲಹಾಸಕ್ತ ಅಂದರೆ ಗಲಾಟೆ ವಿಚಾರಗಳಲ್ಲಿ ಆಸಕ್ತರಾಗಿರ್ತಾರೆ ಅನ್ನತಕ್ಕಂಥ ವಿಚಾರ ತಿಳಿಸ್ತೀನಿ. ಅದೇ ರೀತಿ ನವನಾಯಕರು ಯಾರು, ಹೇಗಿದ್ದಾರೆ, ಅವರ ಸ್ಥಾನಗಳು ಎಲ್ಲೆಲ್ಲಿದೆ ಅಂತ ತಿಳಿದುಕೊಳ್ಳೋಣ ವೀಕ್ಷಕರೇ.
ತಗೊಂಡ ನವನಾಯಕರು ಮೊದಲನೇದಾಗಿ ರಾಜ ರವಿ, ಎರಡನೇದಾಗಿ ಮಂತ್ರಿ ಚಂದ್ರ, ಮೂರನೇದಾಗಿ ಸೇನಾಧಿಪತಿ ರವಿ, ಸಸ್ಯಾಧಿಪತಿ ಗುರು, ಐದನೆಯವರು ಧಾನ್ಯಾಧಿಪತಿ ಕುಜ, ಅರ್ಘ್ಯಾಧಿಪತಿ ರವಿ, ಮೇಘಾಧಿಪತಿ ರವಿ, ರಸಾಧಿಪತಿ ಶನಿ, ನೀರಸಾಧಿಪತಿ ಬುಧ, ಅದೇ ರೀತಿ ಪಶುನಾಯಕ ಯಮ. ಈ ರಾಜರ ಫಲಗಳನ್ನು ನೋಡೋಣ. ರವಿಯು ರಾಜನಾಗಿರುವುದರಿಂದ ದೇಶದ ರಾಜರುಗಳಲ್ಲಿ ಪರಸ್ಪರ ವೈರತ್ವ ಉಂಟಾಗುತ್ತದೆ. ಮೇಘಗಳು ಸರಿಯಾಗಿ ಮಳೆಯನ್ನು ಸುರಿಸುವುದಿಲ್ಲ. ಪ್ರಜೆಗಳಿಗೆ ರಾಜರಿಂದಲೂ ಅಧಿಕಾರಿಗಳಿಂದಲೂ ಶಸ್ತ್ರಗಳಿಂದಲೂ ಪೀಡೆ ಮತ್ತು ಅಗ್ನಿಬಾಧೆಯು ಉಂಟಾಗುತ್ತದೆ. ಎರಡನೇದಾಗಿ ಚಂದ್ರಸ್ಯ ಅಂದರೆ ಚಂದ್ರನಿಂದ ಚಂದ್ರ ಮಂತ್ರಿ ಸ್ಥಾನವನ್ನು ಹೊಂದಿರೋದ್ರಿಂದ ಅವರ ಅವನಿಂದ ಆಗತಕ್ಕಂತಹ ಫಲಗಳನ್ನು ನೋಡೋಣ. ಒಳ್ಳೆಯ ಮಳೆಯಾಗುತ್ತೆ, ಸಸ್ಯಗಳು ಚೆನ್ನಾಗಿ ಬೆಳೆಯುತ್ತವೆ, ಜನರು ಕ್ಷೇಮವಾಗಿಯೂ ಆರೋಗ್ಯವಾಗಿಯೂ ಇರುತ್ತಾರೆ. ಅದೇ ರೀತಿ ರವಿ ಅಂದರೆ ಸೇನಾಧಿಪತಿ ರವಿಯಾಗಿದ್ದರಿಂದ ಅವನು ಸೇನೆ ಸೈನ್ಯಕ್ಕೆ ಅಧಿಪತಿಯಾಗಿದ್ದರಿಂದ ಅದರ ಫಲ ಏನು ನೋಡೋಣ. ರವಿಯು ರಾಜರುಗಳಲ್ಲಿ ಅನ್ಯೋನ್ಯವಿದ್ದೂ ಕೂಡ ಯುದ್ಧಗಳು ಉಂಟಾಗುತ್ತವೆ. ಮೇಘಗಳು ಗಾಳಿಯಿಂದ ಚದುರಿಸಲ್ಪಟ್ಟು ಮಳೆಯನ್ನು ಹೆಚ್ಚಾಗಿ ಸುರಿಸುವುದಿಲ್ಲ. ಭೂಮಿಯಲ್ಲಿ ಕೆಂಪು ಧಾನ್ಯಗಳು ಹೆಚ್ಚಾಗಿ ಫಲಿಸುತ್ತವೆ ಅಂತ ತಿಳಿಸ್ತೀವಿ. ಮತ್ತು ಸಸ್ಯಾಧಿಪತಿ ಗುರು ಅಂದರೆ ನಾವು ಹೇಳ್ತೀವಿ ಸಸ್ಯಾಧಿಪತಿ ಅದಕ್ಕೆ ಇದಾಗಿರ್ತಕ್ಕಂಥವನು ಗುರು. ಹಾಗಾಗಿ ರಾಜರುಗಳಲ್ಲಿ ಅದು ಆಯಿತಾ, ಗುರುವು ಸಸ್ಯಾಧಿಪತಿ ಆಗಿರೋದ್ರಿಂದ ಪೈರುಗಳು ಹೆಚ್ಚಾಗಿ ಬೆಳೆಯುತ್ತವೆ, ಪದಾರ್ಥಗಳಿಗೆ ಸ್ವಲ್ಪ ಬೆಲೆ ಕಡಿಮೆ ಆಗುತ್ತೆ. ಆದರೆ ಕೊಂಕಣ ಮತ್ತು ಮಗಧ ದೇಶಗಳಲ್ಲಿ ಸಸ್ಯಗಳ ಬೆಳವಣಿಗೆ ಕಡಿಮೆ, ಪದಾರ್ಥಗಳಿಗೆ ಬೆಲೆ ಹೆಚ್ಚಾಗುತ್ತದೆ. ಅದೇ ರೀತಿ ಕುಜ ಧಾನ್ಯಾಧಿಪತಿ ಕುಜನಾಗಿರೋದ್ರಿಂದ ಈ ಇದರಲ್ಲಿ ಈ ಸಮಯದಲ್ಲಿ ಕೆಲವು ಧಾನ್ಯಗಳು ಹೆಚ್ಚಾಗಿ ಫಲಿಸುತ್ತವೆ ಮತ್ತು ಬೆಲೆ ಕೂಡ ಹೆಚ್ಚಾಗುತ್ತೆ. ಅದೇ ರೀತಿ ಸೂರ್ಯ ಅರ್ಘಾಧಿಪತಿ, ಮಳೆ ಕಡಿಮೆ, ಪದಾರ್ಥಗಳಿಗೆ ಬೆಲೆ ಹೆಚ್ಚು, ಪ್ರಜೆಗಳಿಗೆ ಹಸುವಿನ ಬಾಧೆ ಅಂದರೆ ಹಸಿವಿನ ಬಾಧೆ ಹೆಚ್ಚಾಗುತ್ತೆ, ರಾಜರಿಗೆ ಪರಸ್ಪರ ಕ್ರೋಧ ಅನ್ನತಕ್ಕಂಥದ್ದು. ಮೇಘಾಧಿಪತಿ ಕೂಡ ರವಿಯಾಗಿರೋದ್ರಿಂದ ಪ್ರಜೆಗಳಿಗೆ ಭಯ ಹೆಚ್ಚು, ಬೆಳೆ ಕಡಿಮೆ, ಪ್ರಜೆಗಳಲ್ಲಿ ಭಯ ಹೆಚ್ಚಾಗಿರುತ್ತೆ, ಬೆಳೆ ಬೆಳೀತಕ್ಕಂಥ ಬೆಳೆ ಕಡಿಮೆ ಆಗುತ್ತೆ, ಇಳುವರಿ ಕಡಿಮೆ ಆಗುತ್ತೆ. ಅದೇ ರೀತಿ ಅಲ್ಪವೃಷ್ಟಿ, ಕೆಂಪು ಧಾನ್ಯಗಳು ಚೆನ್ನಾಗಿ ಫಲಿಸುತ್ತವೆ.
ಮತ್ತು ಶನಿ ರಸಾಧಿಪತಿ. ಈ ಶನಿ ರಸಾಧಿಪತಿ ಆಗಿರೋದ್ರಿಂದ ಇಲ್ಲೂ ಕೂಡ ಬೆಳೆ ಕಡಿಮೆ, ರಸ ಪದಾರ್ಥಗಳು ಕ್ಷೀಣಿಸುತ್ತವೆ, ಜನರಿಗೆ ಕೆಲವೊಂದು ಸಂದರ್ಭಗಳಲ್ಲಿ ಅಭಿವೃದ್ಧಿ ಉಂಟಾಗುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ನೀರಸಾಧಿಪತಿ ಬುಧ. ಬುಧ ನೀರಸಾಧಿಪತಿಗಳಿಂದ ಚಿನ್ನ ಮತ್ತು ಶ್ರೀಗಂಧ, ಕರ್ಪೂರ, ಬೆಳ್ಳಿ ಇವು ದುರ್ಲಭವಾಗುತ್ತವೆ. ಅದೇ ರೀತಿ ಕಬ್ಬಿಣ, ಸೀಸ, ತಾಮ್ರ ಇವುಗಳು ಹೇರಳವಾಗಿ ದೊರೆಯುತ್ತವೆ ಅಂತ ತಿಳಿಸ್ಕೊಡ್ತೀನಿ. ಅದೇ ರೀತಿ ಯಮ ಪಶುಗಳಿಗೆ ನಾಯಕ. ಈ ಯಮ ಪಶುಗಳಿಗೆ ನಾಯಕ ಆದಂಥ ಟೈಮಲ್ಲಿ ಸಮಯದಲ್ಲಿ ಅದರ ಫಲ ಹೇಗಿರುತ್ತೆ ಅಂತಂದರೆ, ಪದಾರ್ಥಗಳಿಗೆ ಬೆಲೆ ಹೆಚ್ಚಾಗುತ್ತೆ, ಪಶುಗಳಿಗೆ ಮೇವಿನ ಕೊರತೆ ಉಂಟಾಗುತ್ತೆ. ಮೇವಿನ ಕೊರತೆಯಿಂದ ಹಾಲು ಸ್ವಲ್ಪ ಕೊಡತಕ್ಕಂಥದ್ದು ಅಥವಾ ಹಾಲು ನಮಗೆ ಹಸುಗಳಿಂದಲೇ ಹಾಲು ಕಡಿಮೆ ಬರ್ತಕ್ಕಂಥದ್ದಾಗುತ್ತೆ. ಅದೇ ರೀತಿ ಪಶುಗಳಿಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿ ಪಶುಗಳಿಗೆ ಪೀಡೆ ಉಂಟಾಗುತ್ತೆ. ಅದೇ ರೀತಿ ನೋಡಿ, ಉಪನಾಯಕರು ಇಷ್ಟು ಇಲ್ಲಿವರೆಗೂ ನಾನು ನಿಮಗೆ ನಾಯಕರು ಯಾರಿದ್ದಾರೆ ಫಲಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಆ ನಾಯಕರಿಗೆ ಉಪನಾಯಕರು ಯಾರಿದ್ದಾರೆ? ರವಿಗೆ ಉಪನಾಯಕ ಆಜ್ಞಾದೀಪ, ಉದ್ದಾದೀಪ, ಸರ್ಪಾದೀಪ ಮತ್ತು ರತ್ನಾದೀಪ, ಅಶ್ವಾದೀಪ, ಸ್ತ್ರೀನಾಮದೀಪ, ಗಜಾದೀಪ, ಛಾಗದೀಪ ರವಿ. ಚಂದ್ರನಿಗೆ ಅಪರಸಸ್ಯಾದೀಪ, ಕುಜನಿಗೆ ಪಶ್ಚಾದ್ದಾನಾದೀಪ, ಮೃಗಾದೀಪ, ವೃಷಭಾದೀಪ, ಗವಾಮದೀಪ, ಬುಧ ಅಗ್ರಧಾನ್ಯಾದೀಪ, ಛತ್ರದಾನಾದೀಪ, ನರಾದೀಪ, ಕೋಶಾದೀಪ, ಉಷ್ಟ್ರಾದೀಪ ಮತ್ತು ಖರಾದೀಪ. ಗುರು ಪೂರ್ವಸಸ್ಯಾದೀಪ, ಶುಕ್ರ ವ್ಯವಹಾರಾದೀಪ, ಮಹಿಷಾದೀಪ, ವಸ್ತ್ರಾದೀಪ, ಮಾಂಗಲ್ಯಾದೀಪ, ಶನಿ ವ್ಯಾಪಾರಾದೀಪ, ಧನಾದೀಪ, ತೃಣಾದೀಪ. ಈ ಹೊಸ ಸಂವತ್ಸರದ ಫಲಸಂಗ್ರಹದಲ್ಲಿ ಏನು ಹೇಳುತ್ತೆ ಅಂತಂದರೆ, ಈ ವರ್ಷ ದೇಶದ ರಾಜರುಗಳಲ್ಲಿ ಪರಸ್ಪರ ವೈರತ್ವ ಉಂಟಾಗುತ್ತದೆ. ಮೇಘಗಳು ಗಾಳಿಯಿಂದ ಚದುರಿಸಲ್ಪಡುತ್ತೆ. ಸಾಧಾರಣ ಮಳೆಯಾಗತಕ್ಕಂಥದ್ದು, ಪೈರುಗಳು ಚೆನ್ನಾಗಿ ಬೆಳೆಯುತ್ತದೆ. ಖುಷ್ಕಿ ಧಾನ್ಯಗಳು ಮತ್ತು ಮೊನೆಯುಳ್ಳ ಧಾನ್ಯಗಳು ಕೆಂಪು ಭೂಮಿಯಲ್ಲಿ ಚೆನ್ನಾಗಿ ಫಲಿಸುತ್ತವೆ. ಪದಾರ್ಥಗಳಿಗೆ ಬೆಲೆ ಹೆಚ್ಚಾಗುವುದು. ಚಿನ್ನ ಮತ್ತು ಶ್ರೀಗಂಧ, ಕರ್ಪೂರ, ಬೆಳ್ಳಿ ಇವುಗಳು ದುರ್ಲಭವಾಗುತ್ತವೆ. ಸೀಸ, ಕಬ್ಬಿಣ, ತಾಮ್ರ ಇವುಗಳು ಸಮೃದ್ಧಿಯಾಗಿಯೂ ಮತ್ತು ಹೇರಳವಾಗಿ ದೊರೆಯುತ್ತದೆ. ಪಶುಗಳು ಅನಾರೋಗ್ಯದಿಂದಲೂ ಮೇವಿನ ಕೊರತೆಯಿಂದಲೂ ಸ್ವಲ್ಪ ಹಾಲನ್ನು ಕೊಡುತ್ತದೆ. ಬನ್ನಿ ವೀಕ್ಷಕರೇ, ದಿನಾಂಕ ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ಇಸವಿಯಿಂದ ದಿನಾಂಕ ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ತಾರನೇ ಇಸವಿವರೆಗೂ ಇರತಕ್ಕಂತಹ ದ್ವಾದಶ ರಾಶಿ ರಾಶಿಗಳ ಗೋಚಾರ ಫಲವನ್ನು ತಿಳಿಯೋಣ. ಇದು ಪ್ರಧಾನವಾಗಿ ನಿಮಗೆ ಶನಿ, ಈ ಶನಿಯಿಂದ ಅಂದರೆ ವರ್ಷಾದಿಯಿಂದ ಇವತ್ತಿನಿಂದ ವರ್ಷದ ಅಂತ್ಯದವರೆಗೂ ಶನೇಶ್ವರರು ಮೀನರಾಶಿಯಲ್ಲಿ ಸಂಚಾರ ಮಾಡ್ತಿರ್ತಾರೆ. ಈ ಮೀನರಾಶಿಯಲ್ಲಿ ಸಂಚಾರ ಮಾಡಬೇಕಾದ್ರೆ ಕೆಲವೊಂದು ರಾಶಿಯವರಿಗೆ ಅಥವಾ ಆಯಾ ರಾಶಿಯವರಿಗೆ ಗುರು ಮತ್ತು ಶನಿಗಳ ಶನಿ ರಾಶಿಯ ಸಂಚಾರ ಕಾಲಗಳಲ್ಲಿ ಕೊಡತಕ್ಕಂತಹ ಫಲಗಳನ್ನು ಮಾತ್ರ ತಿಳಿಸ್ಕೊಡುವಂಥದ್ದಾಗಿದೆ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ವರ್ಷ ಗುರುವು ವೃಷಭ ರಾಶಿಯಲ್ಲಿ ಸಂಚಾರ ಮಾಡ್ತಿರ್ತಾನೆ. ಹಾಗಾಗಿ ಶುಭದಾಯಕವಾಗಿದ್ದು ಆರೋಗ್ಯ ಸುಧಾರಣೆ, ಕೀರ್ತಿವೃದ್ಧಿ, ವ್ಯಾಪಾರ ವ್ಯವಹಾರಗಳಲ್ಲಿ ಧನಲಾಭ, ಧರ್ಮ ಕಾರ್ಯಾಸಕ್ತಿ, ಬಂಧು ಮಿತ್ರರಿಂದ ಸಹಾಯ, ವಸ್ತ್ರಾಭರಣ ಲಾಭ ಪ್ರಾಪ್ತಿ, ಶುಭ ಕಾರ್ಯ ಯತ್ನ ಸಫಲ ಮೊದಲಾದ ಫಲಗಳನ್ನು ನೋಡಬಹುದು. ಅದೇ ರೀತಿ ಗುರು ಮಿಥುನ ಮತ್ತು ಕಟಕ ರಾಶಿಗಳಲ್ಲಿ ಸಂಚರಿಸುವಾಗ ಮನಸ್ಸಿಗೆ ನಾನಾ ರೀತಿಯಾದ ಚಿಂತೆ, ಕೆಲಸ ಕಾರ್ಯಗಳಲ್ಲಿ ಅಡಚಣೆ, ಬಂಧು ಮಿತ್ರರಿಂದ ಮನಸ್ತಾಪ, ಮನಸ್ಸಿಗೆ ಬೇಸರ, ವಿರೋಧಿಗಳಿಂದ ಕಿರುಕುಳ, ಕುಟುಂಬದಲ್ಲಿ ಅಹಿತಕರ ವಾತಾವರಣ ಮೊದಲಾದ ಫಲಗಳನ್ನು ನೋಡಬಹುದು. ಶನಿ ಮೀನರಾಶಿಯಲ್ಲಿ ಸಂಚರಿಸುವಾಗ ವೃಥ ತಿರುಗಾಟ, ದುಷ್ಟ ಜನರ ಸಹವಾಸ, ಯತ್ನ ಕಾರ್ಯದಲ್ಲಿ ವಿಘ್ನ, ಬಂಧು ಮಿತ್ರರಿಂದ ವಿರೋಧವನ್ನು ನೋಡಬಹುದು. ಬನ್ನಿ ವೀಕ್ಷಕರೇ, ಇನ್ನು ಎರಡನೆಯ ರಾಶಿ ವೃಷಭ ರಾಶಿ. ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ವರ್ಷದ ಗೋಚಾರ ಫಲದಲ್ಲಿ ಏನಿದೆ ತಿಳಿಯೋಣ. ಗುರು ವೃಷಭ ಮತ್ತು ಕಟಕ ರಾಶಿಯಲ್ಲಿ ಸಂಚರಿಸುವಾಗ ಅಶುಭದಾಯಕನಾಗಿರ್ತಾನೆ. ಹಾಗಾಗಿ ಮನಸ್ಸಿಗೆ ಚಿಂತೆ, ಅಧಿಕ ತಿರುಗಾಟ, ವ್ಯಾಪಾರ ಉದ್ಯೋಗಗಳಲ್ಲಿ ಅಲ್ಪ ಪ್ರಗತಿ, ಬಂಧು ಮಿತ್ರರಿಂದ ವಿರೋಧ, ಕೃಷಿಯಲ್ಲಿ ಅಲ್ಪ ಪ್ರಗತಿ ಮೊದಲಾದ ಫಲಗಳನ್ನು ನೋಡಬಹುದು. ಗುರು ಮಿಥುನ ರಾಶಿಯಲ್ಲಿ ಸಂಚಾರ ಮಾಡಬೇಕಾದ್ರೆ ಶುಭದಾಯಕನಾಗಿರ್ತಾನೆ. ಆರೋಗ್ಯದಲ್ಲಿ ಸುಧಾರಣೆ, ವ್ಯಾಪಾರ ವ್ಯವಹಾರಗಳಲ್ಲಿ ಧನಲಾಭ, ವಸ್ತ್ರಾಭರಣ ಪ್ರಾಪ್ತಿ, ಶುಭ ಕಾರ್ಯಕ್ಕೆ ಸಫಲ ಮೊದಲಾದ ಫಲಗಳನ್ನು ಕಾಣಬಹುದು. ಅದೇ ರೀತಿ ಶನಿ ಮೀನರಾಶಿಯಲ್ಲಿ ಸಂಚಾರ ಮಾಡಬೇಕಾದ್ರೆ ಶುಭದಾಯಕನಾಗಿದ್ದು ಸರ್ಕಾರಿ ಕ್ಷೇತ್ರದ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ, ಸ್ಥಿರಾಸ್ತಿ ಸಂಪಾದನೆ, ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿ ಮತ್ತು ಧನಲಾಭಗಳು ಉಂಟಾಗುತ್ತದೆ. ಹಾಗೆ ಮೂರನೇ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಗುರುವು ವೃಷಭ ಮತ್ತು ಮಿಥುನ ರಾಶಿಯಲ್ಲಿ ಸಂಚರಿಸ ಸಂಚಾರ ಮಾಡಬೇಕಾದ್ರೆ ಅಶುಭ ಫಲದಾಯಕನಾಗಿದ್ದು ಸ್ಥಳ ಬದಲಾವಣೆ, ಪ್ರಯಾಣದಲ್ಲಿ ವಿಘ್ನ, ಮನಸ್ಸಿಗೆ ಚಿಂತೆ, ವೃಥ ಧನವ್ಯಯ.
ಅದೇ ರೀತಿ ಗುರು ಕಟಕ ರಾಶಿಯಲ್ಲಿ ಸಂಚರಿಸುವಾಗ ಆರೋಗ್ಯ ಸುಧಾರಣೆ, ವ್ಯಾಪಾರ ವ್ಯವಹಾರಗಳಲ್ಲಿ ಧನಲಾಭ, ವಸ್ತ್ರಾಭರಣ ಪ್ರಾಪ್ತಿ, ಶುಭ ಕಾರ್ಯ, ಯತ್ನ ಸಫಲ ಮೊದಲಾದ ಫಲಗಳನ್ನು ನೋಡಬಹುದು. ಶನಿಯು ಮೀನರಾಶಿಯಲ್ಲಿ ಸಂಚರಿಸುವಾಗ ದುಷ್ಟ ಜನರಿಂದ ತೊಂದರೆ, ಉದ್ಯೋಗಗಳಲ್ಲಿ ಅಭಿವೃದ್ಧಿ ಕುಂಠಿತ, ಕಾರ್ಯಸಾಧನೆಗಾಗಿ ಅಧಿಕವಾದಂತಹ ತಿರುಗಾಟ, ಬೇಸರ, ಕುಟುಂಬದಲ್ಲಿ ಅನಾರೋಗ್ಯ ಮೊದಲಾದ ಫಲಗಳನ್ನು ನೋಡಬಹುದು. ಇನ್ನು ನಾಲ್ಕನೆಯ ರಾಶಿ ಕಟಕ ರಾಶಿ. ಕಟಕ ರಾಶಿಯಲ್ಲಿ ಗುರು ವೃಷಭ ರಾಶಿಯಲ್ಲಿ ಸಂಚರಿಸುವಾಗ ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ, ಆರೋಗ್ಯ ಸ್ಥಿತಿಯಲ್ಲಿ ಸುಧಾರಣೆ, ಬಂಧು ಮಿತ್ರರ ಸಹಾಯ, ಸಾರ್ವಜನಿಕ ಕ್ಷೇತ್ರದಲ್ಲಿ ಗೌರವ ಮತ್ತು ಗುರು ಮಿಥುನ ಮತ್ತು ಕಟಕ ರಾಶಿಯಲ್ಲಿ ಸಂಚರಿಸುವಾಗ ಅಶುಭ ಫಲದಾಯಕನಾಗಿರ್ತಾನೆ. ವೃಥಾ ಧನವ್ಯಯ, ವ್ಯಾಪಾರ ಉದ್ಯೋಗಗಳಲ್ಲಿ ಅಲ್ಪ ಪ್ರಗತಿ, ಬಂಧು ಮಿತ್ರರಿಂದ ವಿರೋಧ, ಸ್ಥಳ ಬದಲಾವಣೆ, ಪ್ರಯಾಣದಲ್ಲಿ ತೊಂದರೆ ಮೊದಲಾದ ಫಲಗಳನ್ನು ನೋಡಬಹುದು. ಶನಿಯು ಮೀನರಾಶಿಯಲ್ಲಿ ಸಂಚಾರ ಮಾಡಬೇಕಾದ್ರೆ ಕುಟುಂಬದಲ್ಲಿ ಅನಾರೋಗ್ಯ, ಸರ್ಕಾರಿ ಸಂಬಂಧವಾದಂತಹ ವ್ಯವಹಾರಗಳಲ್ಲಿ ಅಪಜಯ ಉಂಟಾಗುವಂಥದ್ದಾಗುತ್ತೆ. ಆರ್ಥಿಕ ಪರಿಸ್ಥಿತಿಯಿಂದ ಋಣ ಬಾಧೆ ಅಂದರೆ ಸಾಲ ಸಾಲ ಹೆಚ್ಚಾಗುವಂಥದ್ದು, ದುಷ್ಟ ಜನರಿಂದ ಕಿರುಕುಳ ಆಗತಕ್ಕಂಥದ್ದು, ವ್ಯಾಪಾರದಲ್ಲಿ ನಷ್ಟ, ಅಧಿಕ ಖರ್ಚು ಮೊದಲಾದ ಅಶುಭ ಫಲಗಳನ್ನು ನೋಡಬಹುದು. ಇನ್ನು ಐದನೆಯ ರಾಶಿ ಸಿಂಹರಾಶಿ. ಸಿಂಹರಾಶಿನಲ್ಲಿರ್ತಕ್ಕಂಥವ್ರಿಗೆ ಗುರು ವೃಷಭ ರಾಶಿ ಮತ್ತು ಕಟಕ ರಾಶಿಯಲ್ಲಿ ಸಂಚಾರ ಮಾಡಬೇಕಾದ್ರೆ ಅದರ ಫಲ ಅಶುಭದಾಗಿರ್ತಾ ಅಶುಭ ಫಲದಾಗಿರ್ತದೆ. ಕೃಷಿಯಲ್ಲಿ ಅಲ್ಪ ಲಾಭ, ಮನಸ್ಸಿಗೆ ನಾನಾ ರೀತಿಯ ಚಿಂತೆ, ಕಾರ್ಯ ಸಾಧನೆಗಾಗಿ ತಿರುಗಾಟ, ವ್ಯಾಪಾರ ವ್ಯವಹಾರಗಳಲ್ಲಿ ಸಾಧಾರಣ ಲಾಭ, ಬಂಧು ಮಿತ್ರರಿಂದ ಅಸಹಕಾರ, ಸ್ಥಳ ಬದಲಾವಣೆ ಮೊದಲ ಮೊದಲಾದ ಫಲಗಳನ್ನು ನೋಡ್ಬೋದು. ಮಿಥುನ ರಾಶಿಯಲ್ಲಿ ಗುರುವು ಸಂಚರಿಸುವಾಗ ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ, ಯತ್ನ, ಕಾರ್ಯಾನುಕೂಲ, ಆರೋಗ್ಯ ಸ್ಥಿತಿಯಲ್ಲಿ ಸುಧಾರಣೆ, ವಿವಾಹಾದಿ ಮಂಗಳ ಕಾರ್ಯಗಳು ನಡೆಯುತ್ತವೆ. ಸಾರ್ವಜನಿಕ ಕ್ಷೇತ್ರದಲ್ಲಿ ಮನ್ನಣೆ, ಶುಭ ಫಲಗಳನ್ನು ಕಾಣ್ಬೋದು. ಅದೇ ರೀತಿ ಶನಿಯು ಮೀನರಾಶಿಯಲ್ಲಿ ಸಂಚಾರ ಮಾಡಬೇಕಾದ್ರೆ ಅಶುಭದಾಯಕನಾಗಿದ್ದು ಸಿಂಹರಾಶಿಯವರಿಗೆ ವ್ಯಾಪಾರ ವ್ಯವಹಾರಗಳಲ್ಲಿ ತೊಂದರೆ, ಸರ್ಕಾರಿ ಕ್ಷೇತ್ರದ ಕೆಲಸ ಕಾರ್ಯಗಳಲ್ಲಿ ವಿಘ್ನ, ಬಂಧು ಮಿತ್ರರಿಂದ ಅವಮಾನ, ಹಣದ ಅಡಚಣೆ, ಅನಾರೋಗ್ಯ ಉಂಟಾಗುತ್ತದೆ. ಮತ್ತು ಆರನೆಯ ರಾಶಿ ಕನ್ಯಾ ರಾಶಿ. ಈ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ವೃಷಭ ಮತ್ತು ಕಟಕ ರಾಶಿಯಲ್ಲಿ ಗುರುವು ಸಂಚರಿಸುವಾಗ ಶುಭ ಬಾ ಶುಭ ಫಲದಾಯಕನಾಗಿದ್ದು ವ್ಯಾಪಾರ ವ್ಯವಹಾರಗಳಲ್ಲಿ ಧನಲಾಭ, ಕುಟುಂಬದಲ್ಲಿ ಸೌಖ್ಯ, ಆರೋಗ್ಯ ಸುಧಾರಣೆ, ಬಂಧು ಮಿತ್ರರಿಂದ ಸಹಾಯ, ಪುಣ್ಯಕ್ಷೇತ್ರಗಳ ದರ್ಶನ ಉಂಟಾಗುತ್ತದೆ. ಅದೇ ರೀತಿ ಗುರು ಸಂಚಾರ ಮಾಡಬೇಕಾದ್ರೆ ಮನಸ್ಸಿಗೆ ಚಿಂತೆ, ತಿರುಗಾಟ, ಅಧಿಕ ಖರ್ಚು ಉಂಟಾಗುತ್ತೆ. ಶನಿ ಮೀನರಾಶಿಯಲ್ಲಿ ಸಂಚರಿಸುವಾಗ ಕನ್ಯಾ ರಾಶಿಯವರಿಗೆ ಧನಹಾನಿ, ಅನಾರೋಗ್ಯ, ಪರಸ್ಥಳವಾಸ, ಮನಸ್ಸಿಗೆ ಬೇಸರ, ಸರ್ಕಾರಿ ಕೆಲಸ ಕಾರ್ಯಗಳಲ್ಲಿ ವಿಘ್ನ, ವಿರೋಧಿಗಳಿಂದ ತೊಂದರೆ ಉಂಟಾಗುತ್ತದೆ. ಏಳನೇ ರಾಶಿ ತುಲಾರಾಶಿ. ತುಲಾರಾಶಿಯಲ್ಲಿರ್ತಕ್ಕಂಥವ್ರಿಗೆ ಗುರು ವೃಷಭ ಮತ್ತು ಕಟಕ ರಾಶಿಗಳಲ್ಲಿ ಸಂಚಾರ ಮಾಡಬೇಕಾದ್ರೆ ಅಶುಭದಾಯಕನಾಗಿರ್ತಾನೆ. ಚೋರ ಅಂದರೆ ಕಳ್ಳರ ಭೀತಿ, ಕಳ್ಳರಿಂದ ಭಯ ಆಗತಕ್ಕಂಥದ್ದು, ಬಂಧು ಮಿತ್ರರಿಂದ ವಿರಸ, ದುಷ್ಟ ಜನರ ಸಹವಾಸ, ಅನಾರೋಗ್ಯ, ಮನಸ್ಸಿಗೆ ಚಿಂತೆ, ಕೆಲಸ ಕಾರ್ಯಗಳಲ್ಲಿ ಅಲ್ಪ ಪ್ರಗತಿ. ಅದೇ ರೀತಿ ಗುರುವು ಮಿಥುನ ರಾಶಿಯಲ್ಲಿ ಸಂಚಾರ ಮಾಡಬೇಕಾದ್ರೆ ವ್ಯಾಪಾರ ವ್ಯವಹಾರಗಳಲ್ಲಿ ಧನಲಾಭ, ಕುಟುಂಬದಲ್ಲಿ ಸೌಖ್ಯ, ಆರೋಗ್ಯ ಸುಧಾರಣೆ, ಬಂಧು ಮಿತ್ರರಿಂದ ಸಹಾಯ. ಅದೇ ರೀತಿ ಶನಿ ಮೇ ಮೀನರಾಶಿಯಲ್ಲಿ ಸಂಚಾರ ಮಾಡಬೇಕಾದ್ರೆ ತುಲಾರಾಶಿಯವರಿಗೆ ಸಾರ್ವಜನಿಕ ಕ್ಷೇತ್ರದಲ್ಲಿ ಗೌರವ, ವ್ಯಾಪಾರದಲ್ಲಿ ಲಾಭ, ಕೃಷಿಯಲ್ಲಿ ಅಭಿವೃದ್ಧಿ, ಸರ್ಕಾರಿ ಕೋರ್ಟು ವ್ಯವಹಾರಗಳಲ್ಲಿ ಅಭಿವೃದ್ಧಿಯನ್ನು ಕಾಣಬಹುದು. ಇನ್ನು ಎಂಟನೆಯ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ವೃಷಭ ಮತ್ತು ಕಟಕ ರಾಶಿಗಳಲ್ಲಿ ಗುರುವು ಸಂಚಾರ ಮಾಡಬೇಕಾದ್ರೆ ಉತ್ತಮ ಫಲಗಳನ್ನು ನೋಡಬಹುದು. ಉದ್ಯೋಗದಲ್ಲಿ ಪ್ರಗತಿ, ಯತ್ನ ಕಾರ್ಯದಲ್ಲಿ ಅನುಕೂಲ, ಕುಟುಂಬದಲ್ಲಿ ಸೌಖ್ಯ, ಶುಭ ಕಾರ್ಯ ಯತ್ನ, ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಮತ್ತು ಪುಣ್ಯಕ್ಷೇತ್ರಗಳ ದರ್ಶನ ಆಗತಕ್ಕಂಥದ್ದು ಆಗುತ್ತೆ. ಅದೇ ರೀತಿ ಮಿಥುನ ರಾಶಿಯಲ್ಲಿ ಗುರು ಸಂಚಾರ ಮಾಡಬೇಕಾದ್ರೆ ಬಂಧು ಮಿತ್ರರಿಂದ ವಿರಸ, ಅನಾರೋಗ್ಯ, ಮನಸ್ಸಿಗೆ ಚಿಂತೆ ಮೊದಲಾದ ಫಲಗಳನ್ನು ನೋಡಬಹುದು. ಶನಿ ಮೀನರಾಶಿಯಲ್ಲಿ ಸಂಚಾರ ಮಾಡಬೇಕಾದ್ರೆ ಸರ್ಕಾರಿ ಸಂಬಂಧವಾದಂತಹ ಕೆಲಸ ಕಾರ್ಯಗಳಲ್ಲಿ ವಿಘ್ನ, ಕೋರ್ಟು ವ್ಯವಹಾರಗಳಲ್ಲಿ ಅಪಜಯ, ದುಷ್ಟ ಜನರ ಸಹವಾಸ, ತೊಂದರೆ, ಧನಹಾನಿಯನ್ನು ನೋಡಬಹುದು. ಇನ್ನು ಒಂಬತ್ತನೆಯ ರಾಶಿ ಧನಸ್ಸು ರಾಶಿ. ಧನುರಾಶಿನಲ್ಲಿ ಗುರು ವೃಷಭ ಮತ್ತು ಕಟಕ ರಾಶಿಗಳಲ್ಲಿರುವಾಗ ಅಶುಭದಾಯಕನಾಗಿರ್ತಾನೆ. ಹಣದ ಅಡಚಣೆ, ಬಂಧು ಮಿತ್ರರಿಂದ ಮನಸ್ತಾಪ, ಅನಾರೋಗ್ಯ, ದುಷ್ಟ ಜನರ ಸಹವಾಸ ಉಂಟಾಗುತ್ತೆ. ಮಿಥುನ ರಾಶಿಯಲ್ಲಿ ಗುರು ಸಂಚರಿಸಬೇಕಾದ್ರೆ ಕುಟುಂಬದಲ್ಲಿ ಸೌಖ್ಯ, ಉದ್ಯೋಗದಲ್ಲಿ ಪ್ರಗತಿ, ಕಾರ್ಯದಲ್ಲಿ ಅನುಕೂಲ, ಶುಭ ಕಾರ್ಯಗಳು ನಡೆಯುತ್ತವೆ. ಅದೇ ರೀತಿ ಶನೇಶ್ವರರು ಮೀನರಾಶಿಯಲ್ಲಿ ಸಂಚಾರ ಮಾಡಬೇಕಾದ್ರೆ ಅಶುಭನಾಗಿದ್ದು ಯತ್ನ ಕಾರ್ಯಗಳಲ್ಲಿ ವಿಘ್ನ, ಸೇವಕ ವರ್ಗದಿಂದ ತೊಂದರೆ, ಬಂಧು ಮಿತ್ರ ವಿರೋಧ ಉಂಟಾಗುತ್ತೆ. ಇನ್ನು ಹತ್ತನೆಯ ರಾಶಿ ಮಕರ ರಾಶಿ. ಈ ಮಕರ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಗುರು ವೃಷಭ ಮತ್ತು ಕಟಕ ರಾಶಿಯಲ್ಲಿ ಸಂಚಾರ ಮಾಡಬೇಕಾದ್ರೆ ಶುಭ ಫಲವನ್ನು ಕೊಡ್ತಕ್ಕಂಥದ್ದು. ಆರೋಗ್ಯ ಸ್ಥಿತಿಯಲ್ಲಿ ಉದಾಹರಣೆ, ಬಂಧು ಮಿತ್ರರಿಂದ ಸಹಾಯ, ಸಜ್ಜನರ ಸಹವಾಸದಿಂದ ಕೀರ್ತಿ, ಕುಟುಂಬದಲ್ಲಿ ಉತ್ತಮ ವಾತಾವರಣ ಉಂಟಾಗುತ್ತೆ. ಮಿಥುನ ರಾಶಿನಲ್ಲಿ ಗುರು ಸಂಚರಿಸುವಾಗ ಹಣದ ಅಡಚಣೆ, ಬಂಧು ಮಿತ್ರರಿಂದ ಮನಸ್ತಾಪ, ಅನಾರೋಗ್ಯಗಳು ಕಾಣಬರ್ತವೆ. ಶನಿಯು ಮೀನರಾಶಿಯಲ್ಲಿರಬೇಕಾದ್ರೆ ಶುಭದಾಯಕನಾಗಿದ್ದು ಉದ್ಯೋಗದಲ್ಲಿ ಪ್ರಗತಿ, ಸ್ಥಿರಾಸ್ತಿಯನ್ನು ಸಂಪಾದನೆ ಮಾಡತಕ್ಕಂಥದ್ದು, ಸೇವಕ ವರ್ಗದಿಂದ ಅನುಕೂಲ, ಸಾರ್ವಜನಿಕ ಕ್ಷೇತ್ರದಲ್ಲಿ ಮನ್ನಣೆ.
ಇನ್ನು ಹನ್ನೊಂದನೇ ರಾಶಿ ಕುಂಭರಾಶಿ. ಈ ಕುಂಭರಾಶಿಯಲ್ಲಿರ್ತಕ್ಕಂಥವ್ರಿಗೆ ವೃಷಭ ಮತ್ತು ಕಟಕ ರಾಶಿಗಳಲ್ಲಿ ಗುರು ಸಂಚಾರ ಮಾಡಬೇಕಾದ್ರೆ ವ್ಯಾಪಾರದಲ್ಲಿ ಸಾಧಾರಣ ಲಾಭ, ಉದ್ಯೋಗದಲ್ಲಿ ಮೇಲಾಧಿಕಾರಿಗಳಿಂದ ತೊಂದರೆ, ಮನಸ್ಸಿಗೆ ಚಿಂತೆ ಉಂಟಾಗುತ್ತೆ. ಮತ್ತು ಗುರು ಮಿಥುನ ರಾಶಿಯಲ್ಲಿ ಸಂಚಾರ ಮಾಡಬೇಕಾದ್ರೆ ಶುಭದಾಯಕನಾಗಿರ್ತಾನೆ. ಆರೋಗ್ಯ ಸುಧಾರಣೆ, ಸಜ್ಜನರ ಸಹವಾಸ, ಧನಾಗಮ, ಕುಟುಂಬದಲ್ಲಿ ಉತ್ತಮ ವಾತಾವರಣ. ಅದೇ ರೀತಿ ಶನಿ ಮೀನರಾಶಿಯಲ್ಲಿ ಸಂಚಾರ ಮಾಡಬೇಕಾದ್ರೆ ಅಶುಭದಾಯಕನಾಗಿದ್ದು ಸಲ್ಲದ ಅಪವಾದ, ಅವಮಾನ, ದಾಯಾದಿ ಕಲಹ, ವೃತ ತಿರುಗಾಟ, ವ್ಯಾಪಾರ ಉದ್ಯೋಗಗಳಲ್ಲಿ ನಷ್ಟ ಮೊದಲ ಮೊದಲಾದ ಫಲಗಳನ್ನು ನೋಡಬಹುದು. ಇನ್ನು ಹನ್ನೆರಡನೆಯ ರಾಶಿ ಮೀನರಾಶಿ. ಈ ಮೀನರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ವರ್ಷ ವೃಷಭ ಮತ್ತು ಮಿಥುನ ರಾಶಿಗಳಲ್ಲಿ ಸಂಚಾರ ಮಾಡಬೇಕಾದ್ರೆ ಗುರು ಅಶುಭನಾಗಿರ್ತಾನೆ. ಮನಸ್ಸಿಗೆ ನಾನಾ ರೀತಿಯ ಚಿಂತೆ, ಕೆಲಸ ಕಾರ್ಯಗಳಲ್ಲಿ ಅಡಚಣೆ, ಬಂಧು ಮತ್ತು ಮಿತ್ರರಿಂದ ಮನಸ್ತಾಪ.